ಸರ್ ನಮಸ್ತೆ.
ನಮಸ್ತೆ.
ಕನ್ನಡ ಸಿನಿಮಾಗೆ ನೀವು ಶಿವಣ್ಣನ ಸಿನಿಮಾದ ಮೂಲಕ ರೀ ಎಂಟ್ರಿ ಕೊಟ್ಟು, ಶಿವಣ್ಣನ ಜೊತೆ ಆನಂತರ ಕೊನೆಗೆ ಆ, ಕೊನೆಯದಾಗಿ ಇವಾಗ ಕಾಟೇರದಲ್ಲಿ ದರ್ಶನ್ ಅವರ ಜೊತೆನೂ ಒಂದು ಪ್ರಮುಖ ಪಾತ್ರ ಮಾಡಿದ್ದೀರಿ.
ಹೌದೌದು ಹೌದೌದು.
ಈ ಎಲ್ಲ ಹೀರೋಗಳ ಜೊತೆ ನಿಮ್ಮ ಅನುಭವ ಹೇಗಿತ್ತು? ಅಪರೂಪಕ್ಕೆ ಮತ್ತೆ ಕನ್ನಡಕ್ಕೆ ಬಂದಿದ್ದೀರಿ, ಇದ್ರ ಬಗ್ಗೆ ಹೇಳ್ಕೊಳ್ಳೋದಾದ್ರೆ ಹೇಗೆ?
ಇಲ್ಲ, ಕನ್ನಡ ನಮ್ಮ ಅಪರೂಪ ಅಂತಲ್ಲ, ಮಧ್ಯ ಮಧ್ಯದಲ್ಲಿ ಮುಂಚೆ ಸಹ ನಾನು ಥ್ರಿಲ್ಲರ್ ಮಂಜು ಜೊತೆ ಮತ್ತು ನಾನು ಸುಮನ್ ಮತ್ತು ಅದು ಡಬ್ ಡಬ್ಬಿಂಗ್ ಆಗ್ತಾಯಿತ್ತು ತೆಲುಗಲ್ಲಿ, ಆ ಥರ ಪಿಕ್ಚರ್ ಮಾಡ್ತಾಯಿದ್ದೆ ನಾನು. ಬಟ್ ಇವಾಗ ಲಾಸ್ಟ್ ಶಿವಣ್ಣ ಅವರ ಜೊತೆ, ಶಿವಣ್ಣ ಅಂದರೆ great very big personality in Kannada film industry. ಅದು ರಾಜ್ಕುಮಾರ್ ಅವರ ಲೆಗೆಸಿ ಇದೆಯಲ್ಲ, ಅದನ್ನು ಪುನೀತ್ ಮತ್ತು ಶಿವರಾಜ್ ಕುಮಾರ್ ಒಳ್ಳೆ ರೀತಿಯಲ್ಲಿ ಮುಂದೆ ಕೊಂಡೋಗ್ತಾ ಇದ್ದರು. ಅವ್ರದ್ದೊಂದು ಆ ಪಿಕ್ಚರಲ್ಲಿ ದೊಡ್ಡ ಕ್ಯಾರೆಕ್ಟ್ರಲ್ಲ, ಆದರೂ ಸಹ ಅವ್ರ ಜೊತೆ ವರ್ಕ್ ಮಾಡಿದ್ದಕ್ಕೆ ನನಗೆ ಭಾಳ ಖುಷಿ ಆಯಿತು. ಅವರ ನೇಚರು, ಅವರಿಗಿರುವ ಒಂದು ಪ್ರೀತಿ ಬಾಂಧವ್ಯ ಅದೆಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ ಅದು ಅವರು ಆರ್ಟಿಫಿಷಿಯಲ್ ಆಗಲ್ಲ, ಅವರು ನ್ಯಾಚುರಲ್ ಆಗಿ ಅವರ ಅವ್ರ ಬ್ಲಡ್ಡಲ್ಲೇ ಇದೆ ಅದು. ಆ ಥರ ಮನುಷ್ಯ ಅವರು. ಬಟ್ ವೆರಿ ಹೆಲ್ಪಿಂಗ್, ನನಗೆ ಸಹ ತುಂಬ ಹೆಲ್ಪ್ ಮಾಡಿದ್ದಾರೆ ಆ ಥರ. But is like a godfather of Kannada industry.
ಆಮೇಲೆ ದರ್ಶನ್ ಅವರ ಜೊತೆ
Darshan ಅವ್ರ ಜೊತೆ ನಾನು ಕಾಟೇರ ಪಿಕ್ಚರ್ ಮಾಡಿದ್ದೆ. Kaatera picture is very good person, very good ಅಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ is A different person. ನಾನು ನೋಡಿದ ಮಟ್ಟಿಗೆ ಅವರು ಇವಾಗ ಏನೇನೋ ನಡೀತಾ ಇದೆ ಅದು ಬೇರೆ, but is a nice gentleman. ಅವರಿಗೆ ಆ ಥರ ಆಗಬಾರ್ದಿತ್ತು, ಭಾಳ ಬೇಜಾರಿದೆ ನನಗೆ ಸಹ. ಬಟ್ ಅವರ ಒಂದು ದಾನ ಧರ್ಮ ಮತ್ತು ಪ್ರೀತಿ ಆತ್ಮೀಯತೆ, ಹಿರಿಯರಿಗೆ ರೆಸ್ಪೆಕ್ಟ್ ಅದೆಲ್ಲ ನಾನು ಕಣ್ಣಲ್ಲಿ ನೋಡಿದವನು, ಎಕ್ಸ್ಪೀರಿಯೆನ್ಸ್ ಮಾಡಿದವನು. ಇಪ್ಪತ್ತು ಇಪ್ಪತ್ತೈದು ದಿವಸ ಕಾಟೇರಾಗೆ ವರ್ಕ್ ಮಾಡಿದ್ದೇನೆ. ಭಾಳ ಪ್ರೀತಿ ಎಲ್ಲ, ನಾನಂತಲ್ಲ ಎಲ್ಲ ಆರ್ಟಿಸ್ಟ್ ಜೊತೆ ಭಾಳ ಚೆನ್ನಾಗಿ ಸೆಟ್ಟಲ್ಲಿ ಅವರು is like A king, ಭಾಳ ಒಳ್ಳೆಯವರು ಎಲ್ಲರನ್ನು. ಅದು ಏನು ಇದು ಏನು ಯಾರಿಗಾದರೂ ಏನು ಕಡಿಮೆ ಆದರೂ ಸಹ ಇಮಿಡಿಯೇಟ್ಲಿ ಅವರು ಅದೊಂದು ಸುದ್ದಿ ಮತ್ತು ಆಹೋ ಊಹೋ ಮಾಡೋಕದೆ ಅದು ಅವರ ಮನುಷ್ಯರಿಗೆ ಹೇಳಿ ಅದನ್ನೆಲ್ಲ ಅರೇಂಜ್ ಮಾಡೋರು. ಹೆಲ್ಪಿಂಗ್ ನೇಚರ್ ಆ ಥರ ಇಂಡಸ್ಟ್ರಿಯಲ್ಲಿ is like A king, ಒಳ್ಳೆ ಒಳ್ಳೆ ವ್ಯಕ್ತಿ. ಬಟ್ ಇದೊಂದು ಆ್ಯಂಗಲ್ ಏನಾಯಿತು ದೇವರೇ, but definitely he will come out, he will come out with more craze.
ಇಲ್ಲಿ ಹೋ- ಹೋಗಿ ನೋಡ್ಬೇಕು ಅಂತ ಇದ್ರೆ ಇವಾಗ ಬಳ್ಳಾರಿಗೆ ಶಿಫ್ಟ್ ಆಗ್ತಾ ಅಲ್ಲಿ ಹೋಗೋ ಸಾಧ್ಯತೆ ಇದೆಯಾ?
ಯಾರು ಯಾರು ಜೈಲು, ನಾನು ಜೈಲಿಗೆ ಹೋದವನೇ, ನಾನು ಜೈಲಿಗೆ ಹೋದವನೇ. ಜೈಲಲ್ಲಿ ಕೂತ್ಕೊಂಡು ಒಂದು ಕಾಫಿ ಕುಡಿದು ಒಂದು ಸಿಗರೇಟ್ ಆದರೆ ಅವ್ರನ್ನ ಬಳ್ಳಾರಿಗೆ ಕಳಿಸ್ತೀನಿ, ಅದು ಕಳಿಸ್ತೀನಿ, ಏನು ರೀ ಇದಕ್ಕೆ? ಅದು ಒಳ್ಳೇದಲ್ಲ, ಅದು ಆಗಬಾರ್ದು ಅವರಿಗೆ. ಬಟ್ ಏನೋ ನಮ್ಮ ವ್ಯವಸ್ಥೆ ಇದೆ, ನ್ಯಾಯಾಂಗ ಇದೆ, ಜಡ್ಜ್ ಇದ್ದಾರೆ. ನಾಳೆ ಡೆಫಿನೆಟ್ಲಿ ಅವರಿಗೆ ಪಾಸಿಟಿವ್ ಆಗಿ ಅವರು ಎಲ್ಲ ಕ್ಲಿಯರ್ ಮಾಡ್ಕೊಂಡೇ ಹೊರಗೆ ಬರ್ತಾರೆ. ಕೇಸ್ ನಡೀತಾ ಇರ್ತದೆ, ಅದೇನು ದೊಡ್ಡ ವಿಷಯ ಇಲ್ಲ. ಕೇಸ್ ನಡೀತಾ ಇರ್ತದೆ, ಕೇಸ್ ಕೇಸೇ ಅದು, ಅದನ್ನೇನು ಮಾಡೋ. But what is he is involvement ಎಷ್ಟರ ಮಟ್ಟಿಗೆ ಇದೆ ಇಲ್ವೋ ಅದೆಲ್ಲ ಜಡ್ಜ್ ನೋಡಬೇಕು. ನಾವು ಟಿ ವಿಯಲ್ಲಿ ಕೂತ್ಕೊಂಡು ಮಾತಾಡಬಾರ್ದು ಅದ್ರ ಬಗ್ಗೆ.
ಕನ್ನಡದ ಬೇರೆ ಹೀರೋಗಳು ಇವಾಗ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಬರ್ತಾ ಇದ್ದಾರೆ, ಯಶ್ ಆಗಲಿ ಬೇರೆ ಆಗಲಿ.
ಅದು ಇವಾಗಲೇ ಹೌದು, ಅವ್ರದ್ದೆಲ್ಲ ಪ್ಯಾನ್ ಇಂಡಿಯಾದಲ್ಲಿ ಆಲ್ರೆಡಿ ಪ್ರೂವ್ಡ್ ಸ್ಟಾರ್ ಅವರೆಲ್ಲ. ಪ್ಯಾನ್ ಇಂಡಿಯಾ ದೊಡ್ಡ ಲೆವೆಲಲ್ಲಿ ಈಗ Kannada, Telugu, total India Hindi film ಇಂಡಸ್ಟ್ರಿನೇ total change ಮಾಡಿದೆ ಈಗ. ಈಗ ಹಿಂದಿಯವರು ಸಹ ಕನ್ನಡ ಮಾಡಲಿಕ್ಕೆ ರೆಡಿ ಇದ್ದಾರೆ, ಆ ಥರ ಮಾಡಿಬಿಟ್ಟಿದೆ ಈಗ. ಮುಂಚೆ ಹಿಂದಿ ಅಂದರೆ ಓ ನಾವೆಲ್ಲ ಅದನ್ನು ನೆನೆಸ್ಕೊಳ್ಳುವ ಹಂಗಿಲ್ಲ, ಅವರು they are the stars ಅಂತ. ಈಗ ಆ ಥರ ಇಲ್ಲ. ಕನ್ನಡದಿಂದ ಹೈದರಾಬಾದಿಂದ ಒಂದು ಫೋನ್ ಹಿಂದಿ ಸ್ಟಾರ್ಗೆ ಹೋದರೆ ಇಮಿಡಿಯೇಟ್ಲಿ ಮಾಡೋಕ್ಕೆ ರೆಡಿ ಇದ್ದಾರೆ, ಯಾಕಂದರೆ ಪ್ಯಾನ್ ಇಂಡಿಯಾ ರಿಲೀ ರಿಲೀಸ್ ಮಾಡ್ತಾರೆ ಅಂತ. ಈಗ ಮೇಕಿಂಗ್ ಮೂವಿ ಸೌತಿನಷ್ಟು ನಾರ್ತ್ನವರಿಲ್ಲ. ದೊಡ್ಡ ದೊಡ್ಡ ಪಿಕ್ಚರ್ ಸೌತಲ್ಲೇ ನಡೀತು. ಈಗ ನೋಡಿ, ಮೊನ್ನೆ ಕಲ್ಕಿ ರಿಲೀಸ್ ಆಯಿತು, ಎಷ್ಟು seven hundred crores picture, Ashwini Dutt ಅವರು. ಹೆಂಗಾಯ್ತು picture? Super hit, super hit ಆಗಿ ತೌಸಂಡ್ ಕ್ರೋರ್ಸ್ ಕಲೆಕ್ಟ್ ಮಾಡಿತು.
ಆರಂಭದಿಂದಲೇ ನಿಮಗೆ ಎಲ್ಲೋ ಅವಕಾಶಗಳು ಕೂಡಿ ಬಂದಿತ್ತು, ನೀವು ಯಾವುದೇ ಪಾತ್ರಕ್ಕಾಗಿ ಕಾಯೋ ಥರ ಇರಲಿಲ್ಲ, ಇವತ್ತಿನ ತನಕ ಕೂಡ ಹಾಗೇ ಇದೆ.
ಅಬ್ಬಯ್ಯನಾಯ್ಡು ಬೇಸ್ ಅಂದರೆ ಪ್ರೊಡ್ಯೂಸರ್ ಬೇಸಲ್ಲಿ ನಾನು ಎಂಟ್ರಿ ಆಗಿದೆ. ಅಬ್ಬಯ್ಯನಾಯ್ಡು ಅವರು ನನಗೆ ಒಂದು ಮಗನ ಥರ ಟ್ರೀಟ್ ಮಾಡ್ತಾಯಿದ್ರು. ಎಲ್ಲಿ ಯಾವುದು ಕಡಿಮೆ ಮಾಡಿಲ್ಲ ಅವರು. ಏನು ಎಲ್ಲಿ ಹೋದರೂ ಸಹ ಒಳ್ಳೆ ಮರ್ಯಾದೆ ಅಬ್ಬಯ್ಯನಾಯ್ಡು ಅವರು ನಮಗೆ. ಅದೊಂದು ಇಂಡಸ್ಟ್ರಿಯಲ್ಲಿ ನಮಗೆ ಪ್ಲಸ್. ಆವಾಗ ಮತ್ತು ನಮ್ಮ ನಮ್ಮ ರಿಲೇಷನ್ ಜೀವರಾಜ್ ಆಳ್ವ ಅಂತ ಮಿನಿಸ್ಟ್ರು ಕೂಡ ಇದ್ದರು. ಸೊ ನಾನು Vinod Alva, ಜೀವರಾಜ್ ಆಳ್ವ ಅಂತ ಹೇಳಿ ಸ್ವಲ್ಪ ಆ ಥರ ಸಹ ಸ್ವಲ್ಪ ಮರ್ಯಾದೆ ಸಿಕ್ತು. ಎಲ್ಲ ಪ್ಲಸ್ ಪಾಯಿಂಟೇ ನನಗೆ ಇತ್ತು ಇಂಡಸ್ಟ್ರಿಯಲ್ಲಿ.
ಈ ಪಾತ್ರ ಮಾಡಲೇ ಇಲ್ಲ, ಮಾಡಬೇಕು ಆ ಥರ ಏನಾದರೂ ನಿರೀಕ್ಷೆ ಇದೆಯಾ ನಿಮಗೆ?
ಅದೇನಿಲ್ಲ ರೀ, ಅದು ನಾವು ಯಾವ ಪಾತ್ರ ಮಾಡಲಿಕ್ಕೆ ಎಕ್ಸ್ಪೆಕ್ಟ್ ಮಾಡಿ ಬಂದವರಲ್ಲ ಇಂಡಸ್ಟ್ರಿಗೆ. ಸೊ ಯಾವ ಪಾತ್ರ ಬಂದರೆ ಆ ಪಾತ್ರಕ್ಕೆ ನ್ಯಾಯ ಮಾಡಿಕೊಂಡು ಆ ಪಾತ್ರವನ್ನು ಸೂಕ್ತವಾಗಿ ಮಾಡೋದೇ ನಮ್ಮ ಉದ್ದೇಶ ಅಷ್ಟೇ.
ನಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ thank you sir.
Thank you, thank you very much.
Hi, ನಾನು ನಿಮ್ಮ ಚರಣರಾಜ ಮಾತಾಡ್ತಾ ಇದ್ದೀನಿ.
ಹಾಯ್, ನಾನು ನಿಮ್ಮ Vinod Alva. ಸಿನಿಮಾ
ರಂಗಭೂಮಿ, ಕಿರುತೆರೆ,
ಹಾಟ್ ನ್ಯೂಸಿಗೆ Positive Picture,
Positive Picture ನೋಡಿ. All the best.
Positive ಪಿಕ್ಚರ್ನ subscribe ಮಾಡಿ, ಬೆಲ್ ಬಟನ್ ಒತ್ತಿ.
Positive Picture ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.